ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸಂವಿಧಾನದ ಪ್ರಬಂಧ, ಈ ಒಂದು ಸಂವಿಧಾನದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ಪೀಠಿಕೆ. ಸಂವಿಧಾನ ಪೀಠಿಕೆ ಅದರ ಆತ್ಮ. ಸಂವಿಧಾನ ಪೀಠಿಕೆ ಅದರ ಆತ್ಮ. ಭಾರತವು ಸಾರ್ವಭೌಮ ದೇಶ ಎಂದು ಮುನ್ನುಡಿ ಹೇಳುತ್ತದೆ. ಇದು ಭಾರತೀಯರು ಮತ್ತು ಭಾರತೀಯರಿಂದ ಮಾತ್ರ ಆಳಲ್ಪಡುತ್ತದೆ. ಇದು ಭಾರತೀಯರು ಮತ್ತು ಭಾರತೀಯರಿಂದ ಮಾತ್ರ ಆಳಲ್ಪಡುತ್ತದೆ ಮತ್ತು ನಿರ್ವಹಿಸಲ್ಪಡುತ್ತದೆ ಮತ್ತು ನಿರ್ವಹಿಸಲ್ಪಡುತ್ತದೆ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ನಾವು ಗಣರಾಜ್ಯೋತ್ಸವ ಆಚರಿಸುತ್ತೇವೆ. ಜನವರಿ ಇಪ್ಪತ್ತಾರರಂದು ನಾವು ಗಣರಾಜ್ಯೋತ್ಸವ ಆಚರಿಸುತ್ತೇವೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಈ ದಿನದಂದು ಭಾರತ ಸಂವಿಧಾನ ಜಾರಿಗೆ ಬಂತು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಈ ದಿನದಂದು ಭಾರತ ಸಂವಿಧಾನ ಜಾರಿಗೆ ಬಂದಿತು. ಇನ್ನು ವಿವರಣೆ, ದೇಶದಲ್ಲಿ ಯಾವುದು ಕಾನೂನು ಮತ್ತು ಕಾನೂನು ಕಾನೂನಾರ್ಹ ಹಾಗೂ ಕಾನೂನು ಬಾಹಿರ ಎಂಬುದಕ್ಕೆ ಸಂಬಂಧಿಸಿದ ಎಲ್ಲ ವಿವರಗಳನ್ನು ಸಂವಿಧಾನ ನೀಡುತ್ತದೆ. ಜೊತೆಗಿನ ಸಂವಿಧಾನದ ಜಾರಿಗೊಂದಿಗೆ ಜೊತೆಗೆ ಸಂವಿಧಾನದ ಜಾರಿಗೊಂದಿಗೆ ಭಾರತೀಯರ ಉಪಖಂಡವು ಭಾರತದ ಗಣರಾಜ್ಯವಾಯಿತು. ಅಲ್ಲದೆ ಕರಡು ಸಮಿತಿಯು ಏಳು ಸದಸ್ಯರನ್ನು ಒಳಗೊಂಡಿರುತ್ತದೆ. ಅದನ್ನು ಬಿ ಆರ್ ಅಂಬೇಡ್ಕರ್ ಇಲ್ಲದೆ ದೇಶದಲ್ಲಿ ಸಮೃದ್ಧಿ ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳಲು ಸಂವಿಧಾನವು ಸಹಾಯ ಮಾಡುತ್ತದೆ. ಭಾರತವು ಸಮಾಜವಾದಿ, ಜಾತ್ಯತೀತ, ಸಾರ್ವಭೌಮ ಮತ್ತು ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂದು ಮುನ್ನುಡಿ ಹೇಳುತ್ತದೆ. ಜೊತೆಗೆ ಅದು ತನ್ನ ಜನರ ಸಮಾನತೆ, ನ್ಯಾಯ ಮತ್ತು ಸ್ವಾತಂತ್ರ್ಯದಲ್ಲಿ ನಂಬಿಕೆಯನ್ನು ಹೊಂದಿದೆ. ಸಂವಿಧಾನವು ರಾಜ್ಯಕ್ಕಿಂತ ತನ್ನ ಜನರ ಕಲ್ಯಾಣಕ್ಕೆ ಆದ್ಯತೆ ನೀಡುತ್ತದೆ. ಸಂವಿಧಾನವು ರಾಜ್ಯಕ್ಕಿಂತ ತನ್ನ ಜನರ ಕಲ್ಯಾಣಕ್ಕೆ ಆದ್ಯತೆ ನೀಡುತ್ತದೆ. ಸಂವಿಧಾನ ರಚನೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಮುಖ ಪಾತ್ರಕ್ಕೆ ಹೆಸರುವಾಸಿಯಾಗಿದ್ದರು. ಇದು ಎರಡ್ನೂರ ತೊಂಬತ್ತೊಂಬತ್ತು ಜನರ ಜನರ ಶ್ರಮದ ಫಲವಾಗಿದೆ. ಭಾರತ ಜಾತ್ಯತೀತ ದೇಶ ಎಂದು ಅದು ಮುಂದೆ ಹೇಳುತ್ತದೆ. ನಮ್ಮ ನೆರೆಯ ದೇಶಕ್ಕಿಂತ ಭಿನ್ನವಾಗಿ ಭಾರತದಲ್ಲಿ ದೇಶದ ಎಲ್ಲ ನಾಗರಿಕರು ಯಾವುದೇ ಭಯವಿಲ್ಲದೆ ತಮ್ಮ ಧರ್ಮಗಳನ್ನು ಆಚರಿಸಬಹುದು. ಸಂವಿಧಾನ ಪ್ರಕಾರ ನಮ್ಮದು ಸಮಾಜವಾದಿ ದೇಶ. ಅಂದರೆ ಅದರ ಸಂಪನ್ಮೂಲಗಳು ಜನರ ಸಮುದಾಯದ ಬ ಒಡೆತನದಲ್ಲದೆ ರಾಜ್ಯ ಅಥವಾ ಖಾಸಗಿ ಸಂಸ್ಥೆಗಳಿಂದಲೇ. ಕೊನೆಯದಾಗಿ ಪೀಠಿಕೆಯು ಭಾರತವು ಪ್ರಜಾಪ್ರಭುತ್ವ ರಕ್ಷಕ ರಾಷ್ಟ್ರವಾಗಿದೆ ಎಂದು ಹೇಳುತ್ತದೆ. ಅಲ್ಲಿ ನಾಗರಿಕರಿಗೆ ಸರ್ಕಾರದ ಸದಸ್ಯರನ್ನು ಆಯ್ಕೆ ಮಾಡು ಮಾಡುವ ಹಕ್ಕಿದೆ ಅಂತ ಹೇಳಲಾಗ್ತದೆ. ಇನ್ನು ಕೊನೆಯದಾಗಿ ಉಪಸಂಹಾರ. ಕೊನೆಯಲ್ಲಿ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನ ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಲ್ಲದೆ ಸಂವಿಧಾನದಲ್ಲಿ ಕಾನೂನು ಮತ್ತು ನಿಯಮವನ್ನು ಸಂಪೂರ್ಣವಾಗಿ ವ್ಯಾಖ್ಯಾನಿಸಲಾಗಿದೆ. ಅಲ್ಲದೆ ವಿಶ್ವದಲ್ಲಿ ಭಾರತವು ಗಣರಾಜ್ಯ ಸ್ಥಾನಮಾನವನ್ನು ಪಡೆದಲು ಪಡೆಯಲು ಸಂವಿಧಾನವು ಸಹಾಯ ಮಾಡಿದೆ. ರಾಜಕೀಯ ಪಕ್ಷಗಳು ಬರುತ್ತವೆ, ಹೋಗುತ್ತವೆ, ಹೆಚ್ಚು ಬದಲಾಗದೆ ಉಳಿದಿರೋದು ಭಾರತ ಸಂವಿಧಾನ. ಇದು ಭಾರತೀಯರ ಗಣರಾಜ್ಯದ ಪವಿತ್ರ ಗ್ರಂಥವಾಗಿದೆ ಅಂತ ಹೇಳ್ತಾ ಈ ಒಂದು ಸಂವಿಧಾನದ ಪ್ರಬಂಧ ಪೀಠಿಕೆ ಮೊದಲನೇದಾಗಿ ಹಾಗೂ ವಿವರಣೆ ನೀಟಾಗಿ ತೋರಿಸಿದ್ದೀನಿ ಮಕ್ಕಳ, ನೀವು ಕೂಡ ಅದೇ ರೀತಿ ಓದ್ಕೊಳ್ಳಿ. ಇದು ಸಂವಿಧಾನದ ಪೀಠಿಕೆ ಎಲ್ಲರಿಗೂ ಕೂಡ ಸಂವಿಧಾನದ ಒಂದು ಪ್ರಬಂಧ ಎಲ್ಲ ನಾಗರಿಕರಿಗೂ ಗೊತ್ತಿರ್ಬೋದು. ಎಲ್ಲರೂ ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ, ಮಕ್ಕಳಾಗಲಿ, ದೊಡ್ಡವರಾಗಲಿ, ಚಿಕ್ಕವರಾಗಲಿ, ವಯಸ್ಸಾಗ ವಯಸ್ಸಾದವರಾಗಲಿ, ತಾಯಂದಿರಾಗಲಿ, ಎಲ್ಲರೂ ನಮ್ಮ ಸಂವಿಧಾನದ ಬಗ್ಗೆ ತಿಳ್ಕೊಳ್ಳಿ. ಸಂವಿಧಾನದ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ನೋಡ್ತಾ ಇದ್ದಲ್ಲಿ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.